ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Coastal Castಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪ್ರೀತಿಯಿಂದ ವೀಕ್ಷಣೆ ಮಾಡ್ತಾ ಇದ್ದೀರಾ, ಹಾಗಾಗಿ ಧನ್ಯವಾದಗಳು. ಇವತ್ತು ಕಿಚನಲ್ಲಿ ಇದ್ದೀನಿ ಅಂದಮೇಲೆ ಏನೋ ಒಂದು ರೆಸಿಪಿ ಇರುತ್ತೆ, ಅಂದರೆ ಥಂಬ್ನೇಲಲ್ಲಿ ಗೊತ್ತಾಗಿರುತ್ತೆ ಆಲ್ರೆಡಿ. ಎಸ್, ಇವತ್ತು ನಾನು ಒಂದು ಮಲ್ಟಿಗ್ರೇನ್ ಮಾಲ್ಟ್ ಪೌಡರನ್ನು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಯೂಶ್ವಲಿ ನಾನು ರಾಗಿ ಮಾಲ್ಟನ್ನು ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ. ಅಂದರೆ ಮುಂಚೆಯಿಂದನೂ ನಮ್ಮ ಮನೇಲಿ ಅಮ್ಮ ಕೂಡ ಡೈಲಿ ಸುಮಾರಾಗಿ ಒಂದು ಬೆಳಗ್ಗೆ ತಿಂಡಿ ಆದ ನಂತರ ಒಂದು ಆಮೇಲೆ 10-11 ಗಂಟೆ ಟೈಮಿಗೆ ಸ್ವಲ್ಪ ಹಸುವಾಗತ್ತಲ್ಲ, ಆವಾಗ ರಾಗಿ ಮಾಲ್ಟ್ ಮಾಡಿಡ್ತಾ ಇದ್ರು. ಅದನ್ನ ಕುಡಿಯೋ ಅಭ್ಯಾಸ ಇದೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಿನ ಅಂದ್ರೆ ಈಗ ಒಂದು 3 to 4 years ಇಂದ ಒಂದು ಟ್ರೆಂಡಿಂಗ್ ಅಲ್ಲಿ ಇರೋದಂದ್ರೆ ಎಲ್ರಿಗೂ ಒಂದು ಹೆಲ್ತ್ ಕಾನ್ಶಿಯಸ್ನೆಸ್ ಬಂದಿರೋದ್ರಿಂದ, ಹಾಗೆ ಡಯಟ್ ಅನ್ನೋ ಕಾನ್ಸೆಪ್ಟ್ ತೀರಾ ಈಗೀಗ ಹೆಚ್ಚಾಗ್ತಿರೋದ್ರಿಂದ ಈ ಮಲ್ಟಿಗ್ರೇನ್ ಪೌಡರ್, ಮಾಲ್ಟ್ ಪೌಡರ್ ಅಥವಾ ಪ್ರೋಟೀನ್ ಪೌಡರ್ ಅನ್ನೋದು ತುಂಬಾ ಒಂದು ಫೇಮಸ್ ಆಗಿದೆ. ಅಂದ್ರೆ ಬೇರೆ ಬೇರೆ ಬ್ರ್ಯಾಂಡಿನ ಸಾಕಷ್ಟು ಮಾಲ್ಟ್ ಪೌಡರ್ಸ್ ಈಗ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ. ನಾನು ಅಂದ್ರೆ ಮಾರ್ಕೆಟಲ್ಲಿ ಸಿಗೋದನ್ನ ಇನ್ನೂ ಯಾವುದನ್ನು ಟ್ರೈ ಮಾಡಿಲ್ಲ. ಅಂದ್ರೆ ನನ್ಗೇನಂತ ಅನಿಸ್ತು, ಮನೇಲೆ ಅಂದ್ರೆ ನಮ್ಗೆ ಎಲ್ಲ ಇಂಗ್ರೀಡಿಯೆಂಟ್ಸು ಈಗಂತೂ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇರೋದ್ರಿಂದ ಹಾಗೇನೆ ಅಂದ್ರೆ ನಾವೇ ಮನೆಯಲ್ಲಿ ಮಾಡೋದು ಬೆಟರ್ ಅಂತ ಅನಿಸ್ತು. ಹಾಗಾಗಿ ನಾನೇ ಮನೇಲಿ ಮಾಡೋಣ ಅಂತ ಅನ್ಕೊಂಡೆ. ಅಂದ್ರೆ ಮುಂಚೆ ಎಲ್ಲ ಏನಾಗ್ತಿತ್ತು, ಅಷ್ಟೊಂದು ಯಾರು ಹೆಲ್ತ್ ಬಗ್ಗೆ ಅಷ್ಟೊಂದು ಗಮನ ಕೊಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ರೋಗಗಳು ಕೂಡ ಕಡಿಮೆ ಇತ್ತು, ಹೆಲ್ದಿಯಾಗೇ ಇರ್ತಿದ್ರು, ಸಾಕಷ್ಟು ಕೆಲಸ ಆಗ್ತಿತ್ತು. ಅಂದ್ರೆ ಈಗ ನಾವು ಚಿಕ್ಕವರಿರುವಾಗೆಲ್ಲ ನಮ್ಮ ಅಜ್ಜ ಅಜ್ಜಿ ಅಪ್ಪ ಅಮ್ಮನ್ನೆಲ್ಲ ನೋಡ್ರೆ ಈಗ ತುಂಬಾ ಎಲ್ಲದಕ್ಕೂ ಮಷಿನ್ ಬಂದ್ಬಿಟ್ಟಿದೆ. ಹಾಗಾಗಿ ಏನೂ ಕೆಲಸ ಇರೋದಿಲ್ಲ ಆಲ್ಮೋಸ್ಟು. ಅಂದ್ರೆ ಆದ್ರೂನು ನಮ್ಮ ಹಳ್ಳಿ ಕಡೆಯಲ್ಲಿ ತುಂಬಾ ಜನ ಅಂದ್ರೆ ಕೆಲಸ ಮಾಡ್ತಾರೆ, ಅಂದ್ರೆ ತೋಟದ ಕೆಲಸ, ಗದ್ದೆ ಕೆಲಸ, ಮನೆ ಕೆಲಸ ಅಂತ ಮಾಡ್ತಾರೆ, ಇಲ್ಲ ಅಂತ ಏನಿಲ್ಲ. ಬಟ್ ಕಂಪ್ಯಾರಿಟಿವ್ಲಿ ಮಷಿನ್ ವರ್ಕೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಎಕ್ಸಸೈಸ್ ಬೇಕಾಗತ್ತೆ. ಹಾಗಾಗಿ ತುಂಬಾ ಜನ ವೇಟ್ ಲಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ, ವಾಕಿಂಗ್, ಎಕ್ಸಸೈಸ್, ಡಯಟ್ ಅಂತೆಲ್ಲ. ಸೊ ಡಯಟ್ ಮಾಡಿದಾಗ ಮಾಡ್ಬೋದು. ಅಂದ್ರೆ ಏನಾಗತ್ತೆ, ನಾವು ತೀರಾ ತಿನ್ನೋದನ್ನ ಬಿಟ್ಬಿಟ್ರೆ ಅದು ಡಯಟ್ ಅಂತ ಅನ್ಸ್ಕೊಳಲ್ಲ. ಹೆಲ್ದಿ ಡಯಟ್ ಮಾಡಬೇಕು ಮಾಡಿದ್ರು. ಹಾಗಾಗಿ ಈ ಪ್ರೋಟೀನ್ ಅಥವಾ ಈ ಮಲ್ಟಿಗ್ರೇನ್ ಮಾಲ್ಟ್ ಒಂದ್ಸಲ one time, daily one time ಕುಡಿಯೋದ್ರಿಂದ ನಮಗೂ ಸಾಕಷ್ಟು ನಮ್ಮ ದೇಹಕ್ಕೆ ಒಂದು ನ್ಯೂಟ್ರಿಯೆಂಟ್ಸ್ ಸಿಗತ್ತೆ. ಯಾಕೆಂದ್ರೆ ಈಗ ಈ ಸಿರಿಧಾನ್ಯ ಅಥವಾ ಧಾನ್ಯಗಳು, ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಅದು ನಮಗೆ ಸಾಕಷ್ಟು ವಿಟಾಮಿನ್ಸ್, ಕ್ಯಾಲ್ಶಿಯಂ, ಐರನ್, ಬೇರೆ ಬೇರೆ ಜೀವಸತ್ವ, ಇದನ್ನೆಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಕೊಡೋದ್ರಿಂದ ಅದನ್ನು ಕುಡಿದಾಗ ನಮಗೆ ಡೇ ಅಂದರೆ ದಿನ ಪೂರ್ತಿ ನಾವು ಏನೇನು ಕೆಲಸ ಮಾಡ್ತೀವೋ ಅಥವಾ ಅದು ಹೊಟ್ಟೆನ ಒಂಥರ ತುಂಬಿಸ್ಕೊಂಡು ಅಂದರೆ ತುಂಬಿಸುತ್ತೆ. ಹಾಗಾಗಿ ನಮಗೆ ಬೇರೆ ಏನು ತಿನ್ನಬೇಕು ಅಂತ ಅನ್ಸೋದಿಲ್ಲ. ಹಾಗಾಗಿ ಅದು ಇವನ್ ವೆಯ್ಟ್ ಲಾಸಿಗೂ ಯೂಸ್ ಆಗ್ಬೋದು. ನಾನು ಮಾಡ್ತಾ ಇರೋ ಅಂದರೆ ಒಂದು ಇಂಟೆನ್ಷನ್ ಅಂದರೆ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಅದೆಲ್ಲ ಏನು ತಲೆಯಲ್ಲಿ ಇಟ್ಕೊಂಡು ಮಾಡ್ತಾ ಇಲ್ಲ. ಅಂದರೆ ಒಂದು ಬಾಡಿಗೆ ಒಂದು ಎನರ್ಜಿ ಸಿಗಲಿ, ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗಲಿ. ಅಂದರೆ ಈ ಮಾಲ್ಟ್ ಅನ್ನೋದು ಎಲ್ಲರೂ ಎಲ್ಲ ಏಜ್ನವರು ಕುಡಿಬಹುದು. ಅಂದರೆ ತೀರಾ ಚಿಕ್ಕ ಮಕ್ಕಳು ಕುಡಿಬಹುದಾ ಇಲ್ವೋ ಅಂತ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಯಾಕೆಂದರೆ ಅವರಿಗೆ ಅದನ್ನೆಲ್ಲ ಜೀರ್ಣ ಅಂದರೆ ಹೈ ಪ್ರೋಟೀನ್ ಇರೋದ್ರಿಂದ ಜೀರ್ಣ ಆಗುತ್ತೋ ಇಲ್ವೋ ಅಂತ ನನಗೆ ಸರಿಯಾಗಿ ಅಷ್ಟು ಮಾಹಿತಿ ಇಲ್ಲ. ಡಾಕ್ಟರ್ನ ಕನ್ಸಲ್ಟ್ ಮಾಡೇ ಕೊಡಬೇಕಾಗತ್ತೆ. ಬಟ್ ಅಡಲ್ಟ್ಸ್ ಅಂತೂ ಎಲ್ಲರೂ ಆರಾಮಾಗಿ ಕುಡಿಬಹುದು. ನಾನೇನು ಅಂದ್ಕೊಂಡೆ, ಒಂದು ಈಗೀಗ ಸುಮಾರು ಜನ ಎಲ್ಲ ಒಂದು 30-35 ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ಈ ಒಂದು ಮಲ್ಟಿಗ್ರೇನ್ ಪೌಡರನ್ನು ರೆಡಿ ಮಾಡ್ತಾರೆ. ಬಟ್ ನನಗೇನು ಅನ್ನಿಸ್ತು, ಈಗ ನಾವು ತುಂಬ ಜನ ಈಗ ಬಟಾಣಿ, ರಾಜ್ಮಾ, ಹೆಸರುಕಾಳು, ಕಡಲೆ ಅದನ್ನೆಲ್ಲದನ್ನೂ ಆ್ಯಡ್ ಮಾಡ್ತಾರೆ. ಬಟ್ ನಾನೇನು ಅಂದ್ಕೊಂಡೆ, ನಮ್ಮ ರೆಗ್ಯುಲರ್ ಆಗಿ ನಾವು ಏನು ಆಹಾರದಲ್ಲಿ ಉಪಯೋಗಿಸ್ತೀವೋ ಅದಂತೂ ನಮ್ಮ ಬಾಡಿಗೆ ಸಿಕ್ಕೇ ಸಿಗತ್ತೆ. ಈಗ ಉದ್ದಿನ ಬೇಳೆ, ತೊಗರಿ ಬೇಳೆ, ಹೆಸರು ಬೇಳೆ, ಬಟಾಣಿ, ಕಡಲೆ ಇದನ್ನೆಲ್ಲ ನಾವು ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ತಾನೆ ಇರ್ತೀವಿ. ಹಾಗಾಗಿ ನಮ್ಮ ಡಯಟಲ್ಲಿ ಯಾವುದು ಕಡಿಮೆ ಇರುತ್ತೋ, ಎಕ್ಸಾಂಪಲ್ ಅಂದರೆ ಈಗ ಸಿರಿಧಾನ್ಯ ನಾವು ರೆಗ್ಯುಲರ್ ಆಗೇನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಒಂದಿಷ್ಟು ಸಿರಿಧಾನ್ಯಗಳು ಕಡೆಗೆ, ಆಮೇಲೆ ಸೀಡ್ಸು ಅಷ್ಟೇನೆ, ಆಮೇಲೆ ಡ್ರೈ ಫ್ರೂಟ್ಸು ಇದನ್ನೆಲ್ಲ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಒಂದು 15 ಟೈಪ್ಸ್ ಇಂಗ್ರೀಡಿಯೆಂಟ್ಸನ್ನು ತಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ನಿಮ್ಮ ಇದಕ್ಕೆ ಅವಶ್ಯಕತೆಗೆ ತಕ್ಕಂತೆ ನೀವು ಹಾಕ್ಕೊಳ್ಬೋದು. ಸೊ ಯಾಕೆಂದರೆ ಕೆಲವೊಬ್ಬರಿಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನನಗೂ ಹಾಗೆ ಅನ್ನಿಸ್ತು. ಈಗ ಬಟಾಣಿ, ಕಡಲೆ, ನನಗೆ ಕಡಲೆ ತುಂಬ ಗ್ಯಾಸ್ ಆಗುತ್ತೆ. ನಮ್ಮನೇಲೂ ಅಷ್ಟೇ ಬಟಾಣಿ, ಕಡಲೆ ಎಲ್ಲ ತುಂಬ ಅಂದರೆ ಗ್ಯಾಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡಿಲ್ಲ. ನಮ್ಮ ಬಾಡಿಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ನಮಗೆ ಗೊತ್ತಿರುತ್ತೆ. ಹಾಗಾಗಿ ಒಂದು 15 ಥರದ ಐಟಮ್ಸನ್ನು ತಗೊಂಡು ನಾನು ಒಂದು ಮಾಲ್ಟ್ ಪೌಡರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈ ಮಾಲ್ಟ್ ಪೌಡರ್ ಮಾಡೋದು ಅಂದರೆ ತುಂಬ ಸುಮಾರು ಒಂದು ಸ್ವಲ್ಪ ಪ್ರೋಸೆಸ್ ಆಗುತ್ತೆ. ಯಾಕೆಂದರೆ ಅದನ್ನು ತಂದು ಒಂದ್ಸಲ ಎಲ್ಲ ವಾಶ್ ಮಾಡಿ ಅದನ್ನು ಬಿಸಿಲಲ್ಲಿ ಒನ್ ಡೇ ಒಣಗಿಸಿ ಆಮೇಲೆ ಅದನ್ನು ಹುರಿದು ಮಿಲ್ಲಿಗೆ ಕೊಡಬೇಕಾಗತ್ತೆ. ಯಾಕೆಂದರೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಿದ್ರೆ ನೀವು ಮನೇಲೂ ಮಾಡ್ಕೋಬಹುದು. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿ ನಂದು ಆಲ್ಮೋಸ್ಟ್ 1 kg ಮೇಲಾಗತ್ತೆ. ಹಾಗಾಗಿ ನಾನು ಮಿಲ್ಲಿಗೆ ಕೊಟ್ಟು ಮಾಡಿಸೋಣ ಅಂತ ಇದ್ದೀನಿ. ಅಂದರೆ ಕ್ಲೀನಾಗಿ ಒಂದ್ಸಲ ವಾಶ್ ಮಾಡಿಕೊಂಡು ಹಾಕಿದ್ರೆ ನಮಗೂ ಏನೋ ಒಂಥರ ಸ್ವಲ್ಪ ಹೈಜೆನಿಕ್ ಅನ್ಸುತ್ತಲ್ಲ. ಹಾಗಾಗಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದ್ಸಲ ತಗೊಂಡು ವಾಶ್ ಮಾಡಿಕೊಂಡೆ. ಅಂದರೆ ಎಲ್ಲದನ್ನೂ ಇದು ಮಾಡಿಲ್ಲ. ಎಕ್ಸಾಂಪಲ್ ರಾಗಿ, ಗೋಧಿ, ಜೋಳ, ಹೆಸರುಕಾಳು ಇದನ್ನೆಲ್ಲ ಒಂದ್ಸಲ ವಾಶ್ ಮಾಡಿಕೊಂಡು ಒನ್ ಡೇ ಬಿಸಿಲಲ್ಲಿ ಹಾಕಿದ್ದೆ. ಸೊ ಈಗ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾ ಇದ್ದೀನಿ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ ನಿಮಗೆ. ಬೇಳೆಕಾಳುಗಳನ್ನೆಲ್ಲ ನಾನು ಒಂದ್ಸಲ ತೊಳೆದು ಬಿಸಿಲಿಗೆ ಒಣಸ್ಕೊಂಡಿರೋದು ಇದು. ಸೊ ನಾನಿಲ್ಲಿ ತಗೊಂಡಂತಹ ಇಂಗ್ರೀಡಿಯೆಂಟ್ಸ್ ಅಂದರೆ ಮೇಯ್ನಾಗಿ ನಾನು ಮೇನ್ ಧಾನ್ಯ ಅಂದರೆ ಗೋಧಿ ಹಾಗೆ ರಾಗಿನ 250 ಗ್ರಾಮ್ಸ್, ಎರಡನ್ನು 250 ಗ್ರಾಮ್ಸ್ ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮೂರು ಥರದ ಸಿರಿಧಾನ್ಯ, ನವಣೆ, ಬಾರ್ಲಿ, ಈ ಥರ ಮೂರು ಥರದ್ದು ಸಿರಿಧಾನ್ಯ ಹಾಕ್ತಾ ಇದ್ದೀನಿ. ಹಾಗೆಯೇ ಜೋಳ, ಹೆಸರುಕಾಳು, ಹುರುಳಿಕಾಳು, ಶೇಂಗಾ, ಫ್ಲ್ಯಾಕ್ಸ್ ಸೀಡ್ಸು. ಸೊ ಇವಿಷ್ಟನ್ನು ನಾನು ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಮಾತ್ರ 50 ಗ್ರಾಮ್ಸ್ ಇದೆ, ಇವೆಲ್ಲ 100 ಗ್ರಾಮ್ಸ್ ತಗೊಳ್ತಾ ಇದ್ದೀನಿ. ಹಾಗೆಯೇ ಬಾದಾಮಿ, ವಾಲ್ನಟ್ ಮತ್ತು ಗೋಡಂಬಿ ಇದನ್ನು ಒಂದು 50-50 ಗ್ರಾಮ್ಸನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಲಾಸ್ಟಲ್ಲಿ ಒಣ ಶುಂಠಿ, ಒಣ ಶುಂಠಿನೂ ಅಂದರೆ ಡೈಜೆಷನ್ನಿಗೆ ಒಳ್ಳೆಯದು. ಹಾಗೆಯೇ ಯಾಲಕ್ಕಿ, ಇದು ಏಲಕ್ಕಿನೂ ಅಷ್ಟೇ ಒಂದು ನಾಲ್ಕಷ್ಟೇ ಹಾಕ್ತಾ ಇದ್ದೀನಿ, ಅಂದರೆ ಚೆನ್ನಾಗಿ ಫ್ಲೇವರ್ ಬರಲಿ ಅಂತ. ಸೊ ಇವಿಷ್ಟು ಇಂಗ್ರೀಡಿಯೆಂಟ್ಸನ್ನು ನಾನೀಗ ಮಾಲ್ಟ್ ಪೌಡರ್ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಅಂದರೆ ನಾನು ಮುಂಚೆನೇ ಹೇಳ್ದಾಗೆ ಬಟಾಣಿ ಅದೆಲ್ಲ ಈಗ ಉದ್ದಿನಬೇಳೆ, ಹೆಸರುಬೇಳೆ, ಬಟಾಣಿ, ರಾಜ್ಮಾ ಇಂಥದ್ದನ್ನೆಲ್ಲ ನಾವು ಕಡಲೆ ಇದನ್ನೆಲ್ಲ ಡೈಲಿ ರೆಗ್ಯುಲರ್ ಡಯಟಲ್ಲೂ ಕೂಡ ಯೂಸ್ ಮಾಡ್ತೀವಿ. ಹಾಗಾಗಿ ನಾನು ರೇರಾಗಿ ಯೂಸ್ ಮಾಡೋ ಅಂತಹ ಪದಾರ್ಥಗಳನ್ನು ಮಾತ್ರ ನಾನು ಇವತ್ತಿನ ಮಾಲ್ಟ್ ಪೌಡರಿಗೆ ಹಾಕ್ತಾ ಇದ್ದೀನಿ. ಸೊ ಇವೆಲ್ಲವನ್ನು ಒಂದ್ಸಲ ಹುರ್ಕೊಂಡು ಬಿಡೋಣ.
ಇದನ್ನು ನಾನು ಒಂದಿನ ಪೂರ್ತಿಯಾಗಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ ತೊಳೆದು. ಸೊ ಈಗ ಸ್ವಲ್ಪ ಒಂದೊಂದು 3-4 ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊಂಡ್ಬಿಟ್ರೆ ನಿಮಗೆ ತುಂಬ ದಿನ ಸ್ಟೋರ್ ಮಾಡಿಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ನೀರಿನ ಅಂಶ ಅಥವಾ ಹ್ಯೂಮಿಡ್ ಇದ್ಬಿಟ್ರೆ ಅದು ಈ ಥರ ಒಂಥರ ಫಂಗಸ್ ಬಂದು ಹಾಳಾಗೋ ಚಾನ್ಸಸ್ ಇರೋದ್ರಿಂದ ಇದನ್ನು ಒಂದ್ಸಲ ನೀವು ಈ ಥರ ಸ್ವಲ್ಪ ಹುರ್ಕೊಂಡು ಹಿಟ್ಟು ಮಾಡಿಟ್ಕೊಬಿಟ್ರೆ ಒಂದು 6 ಮಂತ್ಸ್ ಆದರೂ ಏನೂ ಆಗೋದಿಲ್ಲ, ಆರಾಮಾಗಿ ನೀವು ದಿನ ಯೂಸ್ ಮಾಡ್ಬೋದು.
ಸೊ ಇದೆಲ್ಲವನ್ನು ಒಂದು ಸಲ ಹುರ್ಕೊಂಡಾಯಿತು. ತುಂಬ ಬಿಸಿ ಇದೆ ಈಗ. ಸ್ವಲ್ಪ ಇದು ಕೂಲ್ ಆದಮೇಲೆ ನಾನು ಇಲ್ಲೇ ಹತ್ತಿರ ಮಿಲ್ಲಿಗೆ ಹೋಗಿ ಇದನ್ನು ಒಂದು ಸಲ ಮಿಲ್ಲಿಗೆ ಹಾಕ್ಸ್ಕೊಂಡು ಬರಬೇಕು.
ಮಾಲ್ಟ್ ಪೌಡರನ್ನು ಮಾಡ್ಕೊಬಂದಾಯಿತು. ಸೊ ನಾನು ಆಲ್ಮೋಸ್ಟ್ ನಾನು ಹುರಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿ 1.5 kg ಅಷ್ಟಿತ್ತು. ಸೊ ಇಷ್ಟು ಪೌಡರ್ ಆಗಿದೆ. ಅಂದರೆ ಒಂದು ಗ್ಲಾಸಿಗೆ ಒಂದು 2 ಸ್ಪೂನ್, ಫುಲ್ 2 ಸ್ಪೂನ್ ಅಂತೂ ಬೇಕಾಗುತ್ತೆ. ಅಂದರೆ ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿ ಬರಲಿಕ್ಕೆ. ಹಾಗಾಗಿ ಎಷ್ಟು ದಿನ ಬರುತ್ತೆ ಅಂತ ಗೊತ್ತಿಲ್ಲ. ನೀವು ಡೈಲಿ ಯೂಸ್ ಮಾಡಿದ್ರೆ ಒಂದು ತಿಂಗಳ 2 ತಿಂಗಳ ಅಂತೂ ಬರ್ಬೋದು. ಹಾಗಾಗಿ ಡೈಲಿ ಕೂಡ ನಾವು ಯೂಸ್ ಮಾಡ್ಬೋದು. ಯಾಕೆಂದರೆ ತುಂಬ ತಿಕ್ಕ ಮಾಡ್ಕೊಂಡು ಕುಡಿಯೋದಕ್ಕಿಂತ ಸ್ವಲ್ಪ ಒಂದು 2 ಚಮಚ ಡೈಲಿ ಒಂದು ಲೋಟಕ್ಕೆ ಹಾಕಿ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳೋರು ಹಾಲನ್ನು ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ವಿದೌಟ್ ಮಿಲ್ಕ್ ಕೂಡ ಕುಡಿಬೋದು. ಕೆಲವೊಬ್ರು ಬೆಲ್ಲ ಸಕ್ಕರೆ ಏನು ಹಾಲು ಏನು ಹಾಕದೇನೆ ಹಾಗೇನೆ ಬಿಸಿ ನೀರಿಗೆ ಒಂದೆರಡು ಸ್ಪೂನು ಕರಡ್ಕೊಂಡು ಸಹ ಕುಡಿತಾರೆ. ಸೊ ನಿಮ್ಗೆ ಇಷ್ಟ, ನಿಮ್ಗೆ ಯಾವ ಥರ ಟೇಸ್ಟ್ ಇಷ್ಟ ಆಗುತ್ತೆ ಅಂತ ಆ ರೀತಿ ಮಾಡ್ಕೊಂಡು ಕುಡಿಬೋದು. ಸೊ ಈಗ ಒಂದು ಗ್ಲಾಸ್ ಮಾಲ್ಟ್ ಮಾಡೇ ಬಿಡೋಣ, ನೋಡೋಣ ಹೇಗೆ ಟೇಸ್ಟ್ ಬಂದಿದೆ ಅಂತ. ಅಂದರೆ ನಾನು ಕೆಲವೊಂದು ಸಲ ಡಿಫ್ರೆಂಟ್ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡೋದ್ರಿಂದ ಸೊ ಈ ಸಲ ಯಾವ ಥರ ಟೇಸ್ಟ್ ಬಂದಿದೆ ಅಂತ ನೋಡ್ತೀನಿ. ಸೊ ನಾನಿಲ್ಲಿ ಒಂದೆರಡು ಗ್ಲಾಸ್ ನೀರು ತಗೊಂಡಿದ್ದೀನಿ. ಅದಕ್ಕೆ ಈ ಥರ ಅಂದರೆ ಇಷ್ಟು ಸೈಜಿನ ಸ್ಪೂನಲ್ಲಿ ನಾನು ಒಂದು 3 ಸ್ಪೂನ್ ಹಾಕ್ತೀನಿ ಮಾಲ್ಟ್ ಪೌಡರ್ನ. ಅಂದರೆ ನಾನು ಇಲ್ಲಿ ತಣ್ಣೀರಿಗೆ ಹಾಕ್ಕೊಂಡೆ, ಯಾಕೆಂದರೆ ಬಿಸಿ ನೀರಿಗೆ ಒಂದೇ ಸಲ ಹಾಕಿದ್ರೆ ಗಂಟು ಗಂಟು ಬೀಳೋ ಚಾನ್ಸಸ್ ಇರುತ್ತೆ ಅಂತ. ಜಸ್ಟ್ ನೀವು ಸ್ಟೋವ್ ಆನ್ ಮಾಡಿಕೊಂಡು ಹಾಗೇನೆ ನೀರಿಗೆ ತಣ್ಣ ಇರುವಾಗನೇ ಮಿಕ್ಸ್ ಮಾಡಿಬಿಡಿ. ಅದು ಬಿಸಿ ಆದಮೇಲೆ ಗಂಟು ಗಂಟು ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಕುದಿ ಬರೋ ತನಕನೂ ಕಾಯಿಸ್ಬೇಕು, ಯಾಕೆಂದರೆ ಸುಮಾರಿಷ್ಟು ಬೇಳೆಕಾಳು ಎಲ್ಲ ಹಾಕಿರೋದ್ರಿಂದ ಅದು ಸ್ವಲ್ಪ ಬಿಸಿ ನೀರಲ್ಲಿ ಬೆಂದ್ರೇ ಒಳ್ಳೆಯದು. ಯಾಕೆಂದರೆ ಫೈಬರ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಹಾಗಾಗಿ ನಿಮಗೆ ಡೈಜೆಷನಿಗೇನು ಪ್ರಾಬ್ಲಮ್ ಆಗಲ್ಲ. ಬಟ್ ಆದಷ್ಟು ಸ್ವಲ್ಪ ಬಿಸಿ ನೀರಲ್ಲಿ ಕುದಿದ್ರೆ ಅದು ಸ್ವಲ್ಪ ಎಲ್ಲನೂ ಬೆಂದ್ಕೊಳ್ಳುತ್ತೆ. ಹಾಗಾಗಿ ಆದಷ್ಟು ಬಿಸಿ ಮಾಲ್ಟ್ ಥರ ಕನ್ಸಿಸ್ಟೆನ್ಸಿನೂ ಬರಬೇಕು ಅಂದರೆ ಸ್ವಲ್ಪ ನೀವು ಒಂದು ಸ್ವಲ್ಪ ಕುದಿ ಬರುವಾಗ ಆಫ್ ಮಾಡಿದ್ರೆ ಸಾಕು. ನೋಡಿ, ಸ್ವಲ್ಪ ಇದು ದಪ್ಪ ಆಗ್ತಾ ಇದೆ. ಸೊ ನಾನು ಇದಕ್ಕೆ ಒಂದು ಟೀ ಕಪ್ ಇರುತ್ತಲ್ಲ, ಅದರಲ್ಲಿ 1 ಕಪ್ ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೆಲ್ಲ ಆಮೇಲೆ ಕುಡಿಯುವಾಗಲೂ ಹಾಕ್ಕೋಬೋದು, ಇಲ್ಲಾಂದರೆ ಈಗೂ ಹಾಕ್ಕೋಬೋದು. ನಾನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸ್ವೀಟ್ ಆಗಲಿ ಅಂತ ಒಂದೆರಡು ಸ್ಪೂನ್ ಬೆಲ್ಲನ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ದಪ್ಪ ಆಗ್ತಾ ಇದೆ. ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗತ್ತೆ. ಅಂದರೆ ಕುಡಿಯೋಕ್ಕೂ ಚೆನ್ನಾಗಿರತ್ತೆ. ತುಂಬ ತಿಕ್ಕಾದ್ರೂ ಕುಡಿಲಿಕ್ಕೆ ಒಂಥರ ಕಷ್ಟ. ಹಾಗಾಗಿ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಸೊ ಬಿಸಿ ಬಿಸಿಯಾದ ಮಾಲ್ಟ್ ರೆಡಿ ಆಯಿತು. ಸ್ಮೆಲ್ಲು ಕೂಡ ಒಂಥರ ಸಖತ್ತಾಗಿ ಬಂದಿದೆ. ಅಂದರೆ ಈ ಗೋಧಿ, ರಾಗಿ, ನಾವು ಗೋಡಂಬಿ ಇದನ್ನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಒಂಥರ ಸ್ಮೆಲ್ಲು ಕೂಡ ಈ ಹಾರ್ಲಿಕ್ಸ್ ಎಲ್ಲ ಬರುತ್ತಲ್ಲ, ಆ ಥರನೇ ಸ್ಮೆಲ್ ಬರ್ತಾ ಇದೆ. ಸೊ ಮಳೆಗಾಲಕ್ಕೆ ನೀವು ಬಿಸಿ ಬಿಸಿಯಾಗಿ ಮಾಡಿಕೊಂಡು ಕುಡಿಬೋದು. ಅಂದರೆ ಮಧ್ಯಾಹ್ನ ಟೈಮಿಗೂ ನೀವು ಕುಡಿಬೋದು. ಅಂದರೆ ಸ್ವಲ್ಪ ಹಸುವಾದಾಗ ಕುಡಿದ್ರೆ ಹೊಟ್ಟೆನೂ ಫುಲ್ ಅನ್ಸುತ್ತೆ. ಯಾಕೆಂದರೆ ಬೆಳಗ್ಗಿನ ಟೈಮಲ್ಲಿ, ಅಂದರೆ ಕೆಲವೊಬ್ಬರ ಮನೇಲಿ ಬೆಳಗ್ಗೆ ಬೇಗ ತಿಂಡಿ ಮಾಡಿರ್ತೀರಲ್ಲ, ಒಂದು 7 ಗಂಟೆ 8 ಗಂಟೆಗೆಲ್ಲ ತಿಂಡಿ ಮಾಡಿದರೆ ನೀವು ಒಂದು 11 ಗಂಟೆ ಟೈಮಿಗೆ ಸ್ವಲ್ಪ ಹಸ್ವಾತ ಆಯಿತು ಅಂತ ಅನಿಸಿದಾಗ ಈ ಮಾಲ್ಟನ್ನು ಮಾಡ್ಕೊ ಕುಡಿಬೋದು. ಇಲ್ಲ ಅಂದರೆ ಮಧ್ಯಾಹ್ನ ಒಂದು 4-5 ಗಂಟೆ ಟೈಮಿಗೂ ಕೂಡ ಮಾಡ್ಕೊಂಡು ಕುಡಿಬೋದು. ಆದಷ್ಟು ಈ ನೈಟ್ ಹೊತ್ತು ಅವಾಯ್ಡ್ ಮಾಡೋದೇ ಬೆಟರ್ ಅನಿಸುತ್ತೆ. ಯಾಕೆಂದರೆ ನೈಟ್ ಹೊತ್ತು ನಮಗೇನು ಕೆಲಸ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ಇದು ಹೆವಿ ಅನಿಸೋದ್ರಿಂದ ಆದಷ್ಟು ನೀವು ಸ್ವಲ್ಪ ಡೇ ಟೈಮಲ್ಲೇ ಮಾಲ್ಟನ್ನು ಕುಡಿಯೋದು ಬೆಟರ್ ಆಪ್ಷನ್. ಸೊ ಇದು ಎಲ್ಲ ಏಜ್ನವರಿಗೂ ಸೂಟೇಬಲ್. ಯಾಕೆಂದರೆ ಫೈಬರ್ ಕಂಟೆಂಟೇ ಜಾಸ್ತಿ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಅಂದರೆ ಕಾನ್ಸ್ಟಿಪೇಷನ್ ಇದ್ದವರಿಗೆ ಅದೆಲ್ಲ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತಲ್ಲ, ಹಾಗಾಗಿ. ಸೊ ನೀವು ನಿಮ್ಮ ಮನೆಯಲ್ಲಿ ಬಿಸಿ ಬಿಸಿಯಾಗಿ ಈ ಮಾಲ್ಟನ್ನು ಮಾಡಿಕೊಂಡು ಕುಡೀರಿ ಅಂತ ಹೇಳ್ತಾ ಇವತ್ತಿನ ಒಂದು ನನ್ನ ಈ ವ್ಲಾಗನ್ನು ಮುಗಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.